ಸೂರ್ಯಪುತ್ರನೇ ನನಗೆ ನನ್ಗೆ ಬೇಕಾದಂತ ಹುಡುಗಿನ ಕೊಟ್ಟಿದ್ದಾರೆ. ನನಗೆ ಇವತ್ತು ಎರಡು ಮಕ್ಕಳು ಕರುಣಿಸಿದ್ರೆ ಈ ಸ್ವಾಮಿನೇ. ಮೊದಲನೇದು ಹೆಣ್ಮಗು, ಈಗ 3 ತಿಂಗಳು ಮುಂಚೆ ಗಂಡ್ಮಗು ಆಗಿದೆ. ಇಲ್ಲಿ ಈ ದೇವಾಲಯಕ್ಕೆ ಬಂದಾಗಿಂದ ನಾವು ಸಾಕಷ್ಟು ಚೆನ್ನಾಗಿದ್ದೀವಿ ಸ್ವಾಮಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಬೆಂಗಳೂರು ಜಿಲ್ಲೆ ಕೆಂಗೇರಿ ಹೋಬಳಿ ಕುಂಬಳಗೋಡು ಪೋಸ್ಟ್ ದೇವಗಿರಿ ಗ್ರಾಮದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ. ವೀಕ್ಷಕರೇ, ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ದೃಷ್ಟಿ ತಡೆ ತೆಗೆಯುವುದು ತುಂಬಾ ವಿಶೇಷ. ಇಲ್ಲಿ ಒಮ್ಮೆ ದೃಷ್ಟಿ ತಡೆಯನ್ನು ತೆಗೆಸಿಕೊಂಡರೆ ಸಾಕು, ನಿಮ್ಮಲ್ಲಿರುವಂತಹ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತದೆ. ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಭೂ ವ್ಯಾಜ್ಯ, ಗಂಡ ಹೆಂಡತಿಯರ ಜಗಳ, ದೃಷ್ಟಿ ದೋಷ, ಮಾಟ ಮಂತ್ರ ನಿವಾರಣೆ, ಶತ್ರುಗಳ ಕಾಟದಿಂದ ಮುಕ್ತಿ ಹೊಂದಬಹುದು.
ನಮ್ಮ ಹೆಸರು ಹನುಮಂತಯ್ಯ ಅಂತ, ದೇವಗಿರಿ ಕಾಲೋನಿ. ಅಪ್ಪ ಇಲ್ಲಿ ನೆಲೆಯಾಗಿ ಹುಟ್ಟಿದಾಗಿಂದ ಇದೇ ಜಾಗದಲ್ಲಿ ನಾನು ಆರಂಭ ಬೆಳೀತಿದ್ದೆ, ವ್ಯವಸಾಯ ಮಾಡ್ತಾಯಿದ್ದೆ. ಆಗ ಪೂಜಾರಪ್ಪರು ಸಿಟಿ ಒಳಗಿದ್ದರು, ಅವರು ಕೆಲಸದಲ್ಲಿದ್ದರು. ಆವಾಗ ನಮ್ಗೆ ಇದನ್ನು ಆರಂಭ ಮಾಡಿಕೊಡು ಅಂತ ಹೇಳಿದರು. ಆಗ ನಾನು ಆರಂಭ ಮಾಡ್ತಾಯಿದ್ದೆ ಇಲ್ಲಿ. ಆವಾಗ ಒಂದು ಚಿಕ್ಕದು ಇದೇ ಜಾಗ, ಅಪ್ಪ ಅಲ್ಲಿರೋ ಅದು ಗುಂಡಿ ಇದೆಯಲ್ಲ, ಆ ಗುಳಿ ಒಳಗೆ. ಆಗ ನನಗೆ ಗೊತ್ತಿಲ್ಲದೆ ಇರೋದು ಏನು ಮಾಡಿದೆ, ಉಳುಮೆ ಮಾಡ್ತಾಯಿದ್ನಲ್ಲ, ಕಾಲಾಗೆ ಒದ್ಕೊ ಹೊಂಟದೆ. ಉದ್ಭವ ಮೂರ್ತಿ ಸಿಕ್ಕಿರೋದು. ವ್ಯವಸಾಯ ಇದೇ ಜಾಗ ನಾನು ಮಾಡ್ತಿದ್ದಿದ್ದು ಅದೇ, ಇದು ಇರೋದು ಅದೇ ಜಾಗ. ಆಗ್ಲಿಂದ ಸುಮಾರು ನಾನು ಏನೋ ಆಯಿತು ಬಿಡು ಅಂದ್ಬಿಟ್ಟು ಸೈಲೆಂಟ್ ಆಗೋದೆ, ಆಗ್ಬಿಟ್ಟು ಹೊರ್ಟೋದೆ. 10 ಮಾರನೆಗೆ ತಿರ್ಗಾ ಸ್ವಾಮಿಯರು ವಾರ ವಾರ ಪೂಜೆಗೆ ಬರೋರು. ತಿರ್ಗಾ ಅದೇ ಹಂಗಿತ್ತು, ಹಂಗೇ ಬೆಳೆಯೋಕೆ ಶುರುವಾಯಿತು. ಆಗ ನಾವೇನು ಮಾಡ್ದೋ, ಏನೂ ಇಲ್ಲ, ಬರೇ ಚಪ್ರ ಹಾಕ್ಕೊಬೇಕಾಯ್ತರು. ಅವರು ಪಾಪ ಬಿಸಿಲಲ್ಲೇ ನಿಂತ್ಕೊಂಡು ಪೂಜೆ ಮಾಡೋರು. ನಾವು ಎಲ್ಲ ಅವ್ರಿಗೆ ಸಹಕಾರ ಕೊಟ್ಕೊಂಡು ಇಷ್ಟು ಇದು ಇರಲಿಲ್ಲ, ಇದೆಲ್ಲ ಹಿಂಗೆ ಆ ಕಡೆ ಈ ಕಡೆ ಭಕ್ತಾದಿಗಳಿಂದನೇ ಇದು ಅನುಕೂಲ ಆಗಿದ್ರು. ಸಡ್ಡನ್ ಗರಿಯಿಂದ ಈ ಮಟ್ಟಕ್ಕೆ ಬಂದರು. ಅಲ್ಲಿಂದ ನಾವು ನಮ್ಮ ಅಪ್ಪನ ಶರಣೆ ಒಂದು ಬರುವಂಥ ಭಕ್ತಾದಿಗಳನ್ನ ಸೇರಿಸ್ಕೊಂಡು ವರ್ಷಕ್ಕೊಂದು ಸತಿ ಆ ಅಪ್ಪನ ಸ್ಮರಣೆ ಮಾಡ್ತೀವ್ರಿ.
ಸರ್, ನಮ್ಮ ಹೆಸರು ನಾಗಮುತ್ತಯ್ಯ ಅಂತೇಳಿ. ನಾವು ಸೋಲಿವಾರ ಗ್ರಾಮ ಅಂತ ನಮ್ಮದು, ಅದು ದೊಡ್ಡಾಲ್ಮರ ಹತ್ರ ಇದೆ. ನಾನು ಸುಮಾರು ಒಂದು 15 ವರ್ಷ ಹುಡುಗ ಇದ್ದಾಗಿಂದನೂ ಇಲ್ಲಿ ನಮ್ಮ ತಂದೆಯರ ತಾಯಿ ಬರ್ತಾಯಿದ್ರು. ಅವ್ರಿಗೆ ಅವಾಗೇ 75 ವರ್ಷ ಆಗಿತ್ತು. ಅವರು ಇಲ್ಲಿ ದೇವಸ್ಥಾನ ಗುಡಿಸ್ಲಿದ್ದಾಗಿಂದನೂ ಬರ್ತಾಯಿದ್ರು. ನಾವು ದೀಪಾಂಜನಗರದಲ್ಲಿ ಇದ್ವಿ ಅವಾಗ ವಾಸ. ಆವಾಗ ಅವರು ನಮಗೆ ಪ್ರತಿ ವಾರ ಬಂತು ಅಂದರೆ ಇಲ್ಲಿಂದ ದೇವರು ಹಣ್ಣು ಮತ್ತು ತಾಯಿ ತಂದೆ ನಾನು ಕಟ್ತಾಯಿದ್ರು. ಆವಾಗ ಅವರು ಏನಂತ ಹೇಳ್ತಾಯಿದ್ರು, ನೋಡಪ್ಪ, ನಾನು ಜನ್ಮ ಇರೋವರೆಗೂ ನಾನು ಅಲ್ಲಿ ಹೋಗ್ತೀನಿ, ನನಗೆ ಈ ಥರ ವಯಸ್ಸಾಗಿದೆ, ನನ್ನ ಕುಟುಂಬದಲ್ಲಿ ನನ್ನ ಮಕ್ಕಳು 5 ಜನ ಮಕ್ಕಳನ್ನ ಎತ್ತಿದೆ, ಯಾರೂ ಒಳ್ಳೆ ಬುದ್ಧಿ ಕಲಿಲ್ಲ, ಎಲ್ಲ ಮದ್ಯಪಾನ ವ್ಯಸನಿಗಳಾದ ಇದಾದರು. ನಾನು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ, ಸ್ವಾಮಿ ಹತ್ರ ನಾನು ಪ್ರಮಾಣ ತೊಗೊಂಡಿದ್ದೀನಿ. ಅವರು ಹೇಳಿದ್ದಾರೆ, ನಿನ್ನ ನೋಡಿ ನಿಮಗೆ ಇದು ಹೇಳ್ತಾ ಇದ್ರೆ ನನ್ನ ಮೈಯೇ ಜುಮ್ಮಂತ ಇದೆ, ಸ್ವಾಮಿ ಬಗ್ಗೆ ಹೇಳ್ತಾ ಇದ್ದಾರೆ. ಅವರು ಹೇಳಿದರು ಈ ಥರ ಸ್ವಾಮಿ ಅವರ ಪ್ರಮಾಣ ತೊಗೊಂಡು ಈ ಕಂದನ್ನ ನಾನು ಒಂದು ಉನ್ನತ ಮಟ್ಟದಲ್ಲಿ ಇರಿಸ್ಕೊಳ್ಳೋ ಜವಾಬ್ದಾರಿ ನಂದು, ನೀನು ಚಿಂತೆ ಪಡಬೇಡ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿಗೆ ವಾಗ್ದಾನ ಕೊಟ್ಟಿದ್ರಂತೆ ಸರ್. ಅದರಂತೆ ನಾವು ಅಜ್ಜಿ, ನಾನು 18 ವರ್ಷ ಹುಡುಗನಲ್ಲಿ ತೀರೋಗ್ಬಿಟ್ರು. 15 ವರ್ಷದಿಂದ ನಾನು ಬರ್ತಾಯಿದ್ದೆ. 15 ವರ್ಷ ಹುಡುಗಾದ್ಮೇಲೆ SLC ಮುಗೀತು. ಅವಾಗ ಕರ್ಕೊಬಂದ್ರು ಅವರು. ಕರ್ಕೊಬಂದ್ಮೇಲೆ ಅಲ್ಲಿಂದ ಈಚೆಗೆ ನಾನು ಆವಾಗ ನಮಗೆ ತುಂಬ ಬಡತನ ಇತ್ತು. ಅಂದರೆ ನಮ್ಮ ತಂದೆಯವರು ಸಹಿತ ಮದ್ಯಪಾನ ಬೆಳಿಗ್ಗೆನೇ ಬೇಕಿತ್ತು. ಆ ಥರ ಇದ್ದು ನಮ್ಮ ಕುಟುಂಬನೇ ಅಸ್ತವ್ಯಸ್ತವಾಗಿತ್ತು. ಈ ರೀತಿ ಇರಬೇಕಾದ್ರೆ ಅಜ್ಜಿ ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ನಮ್ಮ ಮನೆದೇವ್ರಿಗಿಂತ ಹೆಚ್ಚಾಗಿ ಇನ್ನು ಈ ತಂದೆನ ಹಿಡ್ಕೊಂಡೆ ನಾನು. ಈ ತಂದೆನ ಹಿಡ್ಕೊಂಡು ನಾನು ಅವತ್ತು ನಾವು ಗುಡಿಸ್ಲು ಮನೇಲಿದ್ವಿ. ಇವತ್ತು ನಾವು ಒಂದು ಉನ್ನತವಾದ ಸ್ಥಾನದಲ್ಲಿ ಇದ್ದೀವಿ ಅಂದರೆ ಈ ನಮ್ಮ ಅಪ್ಪಂದೇನೆ. ಅವತ್ತು ನೋಡಿ SLC ಓದ್ಕೊಂಡು ಸೆಕೆಂಡ್ PUC ಮಾಡ್ಕೊಂಡೆ. ಅದು ಮಾಡಿಕೊಂಡು ನಮ್ಮ ಕುಟುಂಬದ ಸಮಸ್ಯೆ ನಾನು ನಿರ್ವಹಣೆ ಮಾಡೋಕ್ಕಾಗ್ದಿರೋಂಥ ಕಾರಣದಲ್ಲಿ ನಾನು ಡ್ರೈವರ್ ಕೆಲಸ ಕಲ್ತ್ಕೊಂಡೆ. ಅದನ್ನು ಕಲ್ತ್ಕೊಂಡು ನಾನು ಹಂಗೆ ಅದೇ ರೀತಿ ಜೀವನ ಸಾಗಿಸ್ಕೊಂಡು ಒಬ್ಬಳು ತಂಗಿ ಇದ್ಲು, ನಾನು ತಂಗಿನೂ ವಿವಾಹ ಮಾಡಿದೆ ಈ ಸ್ವಾಮಿ ದಯೆಯಿಂದ, ಅದ್ದೂರಿಗೆ ಮಾಡಿದೆ. ತದಾದ ನಂತರ ವಿದ್ಯಾಭ್ಯಾಸ ಹಿಂಗಾಯ್ತಲ್ಲಪ್ಪ ಅಂತ ನಾನು ಸ್ವಾಮಿನ ಕೇಳ್ಕೊಂಡೆ. ಇವತ್ತು ನಾನು ಇಸ್ರೋನಲ್ಲಿ ಕಾಂಟ್ರಾಕ್ಟ್ ಬೇಸಿಕ್ ಡ್ರೈವರ್ ಕೆಲಸ ಮಾಡಿಕೊಂಡು ಇವತ್ತು MA ಪದವೀಧರನಾಗಿ ಈ ಮಟ್ಟದಲ್ಲಿದ್ದೀನಿ. ಮತ್ತು ನನಗೆ ಕುಟುಂಬದಲ್ಲೂ ಅಷ್ಟೇ, ಸಮಾಜದಲ್ಲೂ ಅಷ್ಟೇ, ಈ ಕೆಲವರು ಇವ್ರು ಎಣ್ಣೆ ಹೊಡೆಯಲ್ಲ, ಒಂದೇನು ಹ್ಯಾಬಿಟ್ ಮಾಡಲ್ಲ, ಇವನ್ನೇನಾದರೂ ಮಾಡಿ ಇವ್ರ ತಂದೆ ಥರ ಆಗ್ಲಿವೆಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ನನಗೆ ವಾಮಾಚಾರ ಕುಟುಂಬದಲ್ಲೂ ಅಷ್ಟೇ ಕೆಟ್ಟದ್ದು ಮಾಡಿದ್ದಾರೆ, 100% ಮಾಡಿದರು. ನನ್ನ ತಂದೆ ನನ್ನ ಮುಂದೆನೇ ಅವ್ರಿಗೆಲ್ಲ ತೋರಿಸಿದ್ದಾರೆ. ಅವ್ರು ಮಾಡಿದ್ದು ಅವರೇ ಊಟ ಮಾಡ್ತಾರೆ ಹೋಗು ಅಂತ ಹೇಳಿದರು. ಇವತ್ತು ಅವರೆಲ್ಲ ಅನುಭವಿಸಿದ್ದಾರೆ. ಇವತ್ತು ನನ್ನ ವಿವಾಹಕ್ಕಾಗಿರ್ಬೋದು ಎಲ್ಲ ತೊಂದರೆ ಕೊಟ್ಟಿದ್ರು. ಇವತ್ತು ನಾನು ನಮ್ಮ ಅಜ್ಜಿ ಇದ್ದರು, ಅವರು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಸೂರ್ಯನ ನಮಸ್ಕಾರ ಮಾಡ್ತಿರೋ ಪ್ರತಿದಿನ. ಅವ್ರು ಏನು ಹೇಳಿದ್ರು ಅಂದರೆ, ನನ್ನ ಮೊಮ್ಮಗನಿಗೆ ಒಬ್ಬಳೇ ಮಗಳು ಇರೋಂಥ ಹುಡುಗಿ ಬೇಕು, ಒಳ್ಳೆ ಒಳ್ಳೆ ಮನೆ ತೋರ್ಸಪ್ಪ ಅಂತಂದ್ರು. ಇವತ್ತು ನನ್ನ ಅಜ್ಜಿ ಸೂರ್ಯನ ಕೈ ಮುಗಿದ್ರಲ್ಲ, ಸೂರ್ಯ ಪುತ್ರನೇ ನನಗೆ ಬೇಕಾದಂಥ ಹುಡುಗಿನ ಕೊಟ್ಟಿದ್ದಾರೆ. ನನಗೆ ಇವತ್ತು 2 ಮಕ್ಕಳು ಕರುಣಿಸಿದೆ ಅಂದರೆ ಈ ಸ್ವಾಮಿನೇ. ಮೊದಲನೇದು ಹೆಣ್ಮಗು, ಈಗ 3 ತಿಂಗಳು ಮುಂಚೆ ಗಂಡ್ಮಗು ಆಗಿದೆ. ಇಲ್ಲಿ ಈ ದೇವಾಲಯಕ್ಕೆ ಬಂದಾಗಿಂದ ನಾವು ಸಾಕಷ್ಟು ಚೆನ್ನಾಗಿದ್ದೀವಿ ಸ್ವಾಮಿ. ನಮ್ದೇನು ಯಾರಿಗೂ ನಾವು ಯಾರಿಗೂ ಕೆಟ್ಟದ್ದು ಮಾಡೋಕ್ಕೋಗಲ್ಲ. ಆದರೂ ನಮ್ಮ ಬಗ್ಗೆ ಯಾರೇನೇ ಮಾಡ್ಕೊಂಡ್ರು ಈ ನಮ್ಮ ಅಪ್ಪ ನಮಗೇನು ತೊಂದರೆ ಇಲ್ದಂಗೆ ಕಾಪಾಡ್ತಿದ್ದಾರೆ. ಇಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ನಾವು ತುಂಬ ಜನ ಕೇಳ್ತೀವಿ, ಬನ್ನಿ ಈ ದೇವಾಲಯ ಇದೆ, ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾವು ಹೇಳ್ತಾ ಇದು ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಸ್ವಾಮಿಗಳಿದ್ದಾರಲ್ಲ, ನಾನು 15 ವರ್ಷ ಹುಡುಗನ ನೋಡಿದಾಗ ಅವರು ನಾವು ಬಸ್ಸಲ್ಲಿ ಬರ್ತಿದ್ವಿ. ನಾವು ಬೆಳಗ್ಗೆ ಬಂದು ನೋಡಿ ಇಲ್ಲಿ ಸೈಡಲ್ಲಿ ಇಡ್ಲಿ ತಿನ್ಬಿಟ್ಟು ಹೋಗ್ತಿದ್ವಿ ನಾವು ನಮ್ಮ ಅಜ್ಜಿ. ಅವರು 3 ಗಂಟೆ ಆದರೂ ಊಟ ಮಾಡ್ತಿರಲಿಲ್ಲ. ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆಲ್ಲ ಪೂಜೆ ಮಾಡಿ, ಉಪವಾಸದಿಂದ ಪೂಜೆ ಮಾಡಿ, ವಾಗ್ದಾನ ಮಾಡಿ ಕೊಟ್ಟು ತದನಂತರ ಅವ್ರು ಊಟ ಮಾಡ್ತಿದ್ರು. ಇವಾಗ ನಾನು ಇಲ್ಲಿ ಈ ದೇವಸ್ಥಾನದಲ್ಲಿ ಹೆಂಗಾಗಿದ್ದೀನಿ ಅಂದ್ರೆ, ಅವರು ಸ್ವಾಮಿಗಳಿದಾರಲ್ಲ, ಅವ್ರ ಕುಟುಂಬದ ಸದಸ್ಯ ಆಗ್ಬಿಟ್ಟಿದ್ದೀನಿ ನಾನು ಇಲ್ಲಿ ಅಂತ ಪ್ರೀತಿ ಪಾತ್ರನಾಗಿದ್ದೀನಿ. ಸ್ವಾಮಿ ನನಗೆ ಅದೇ ರೀತಿ ಇಲ್ಲಿ ಗೌರವ ಕೊಟ್ಟಿದ್ದಾರೆ. ಅದಕ್ಕೆ ಈ ಎಲ್ಲ ಭಕ್ತಾದಿಗಳಿಗೂ ಅಷ್ಟೇ, ಈ ದೇವಾಲಯದಲ್ಲಿ ಯಾವುದೇ ರೀತಿಯಂಥ ಮೋಸ ಇಲ್ಲ, ಕಪಟ ಇಲ್ಲ. ಎಲ್ಲರೂ ನಂಬಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಒಳ್ಳೇದು ಮಾಡ್ಕೋಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನರಸಿಂಹಮೂರ್ತಿ ನನ್ನ ಹೆಸರು, ಬೆಂಗಳೂರಿಂದ ವಿಜಯನಗರ. ನಾನು ಈ ಸಡ್ಡು ಇದ್ದಾಗಿಂದ ಸಹಸ್ರ ನಮ್ಮ ಮಾವರು ಬೇರೆ ಎಲ್ಲ ಮೂಲದಿಂದನೇ ಅವರೆಲ್ಲೆಲ್ಲಿ ಕರೀತಾರಲ್ಲ ಹೋಗಿ ಕಲೆಕ್ಷನ್ ಮಾಡಿ ಈ ಸ್ಥಾನ ಇಷ್ಟು ಮಾಡಿದ್ದೀವಿ. ಬೇರೆ ನಾನು ಮುಂಚೆಯಿಂದ 7 ವರ್ಷ ಪಾತ್ರ ಮಾಡಿದೆ ಇಲ್ಲಿ. ಅವರು ಪಾತ್ರ ಮಾಡೋಕ್ಕಾಗಿಲ್ಲ, ಆ ಪಾತ್ರ ನಾನೇ ಮಾಡಿದೆ ಅವ್ರ ಪರವಾಗಿ. 7 ವರ್ಷ ಪಾತ್ರ ಮಾಡಿ ಇವಾಗ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಬಿಟ್ಬಿಟ್ಟಿದ್ದು, ಮಾಡೋಕ್ಕಾಗಿಲ್ಲ. ಮಕ್ಕಳು ಮೊಮ್ಮಕ್ಕಳು ಕೊಟ್ಟು ನನ್ನ ಮಗ ಮಕ್ಕಳು ಮದುವೆ ಮಾಡ್ತಾನೆ. ಆಮೇಲೆ ಕೆಲಸಗಳೆಲ್ಲ ಆ ಟೈಮ್ ಕೆಲಸಗಳು ಅವೆ, ಹಣಗಳು ಸಹ ಸಹಾಯ ಆಗೈತೆ, ಎಲ್ಲನೂ ನಡೀತದೆ, ಚೆನ್ನಾಗಿ ನಡೀತದೆ. ಇದುವರೆಗೂ ತೊಂದರೆ ಏನಾಗಿಲ್ಲ, ನಡೀತದೆ, ನಮಗೋಸ್ಕರ ನಡೆಸ್ತಾವನೆ. ಪೌಡರ್ ನಡೀತಿದೆ. ಆ ಪೌಡರಲ್ಲಿ ಇಷ್ಟು ಜನ ಸೇರೋಕ್ಕಾಗಿಲ್ಲ, ಇದು ಸಾಕಾಕತ್ತಿಲ್ಲ. ಶೆಡ್ಡಲ್ಲಿ ಫಸ್ಟ್ ಇದ್ದಿತ್ತು. ಅವ್ರು ನಮ್ಮ ಸೋದರ ಮಾವನೇ, ಬೇರೆ ಯಾರೆಲ್ಲರು ಅರ್ಚಕರು.
ಶಶಿಕಿರಣ್ ಅಂತ. ನಾನು ಇಲ್ಲೇ ನಮ್ಮ ತಾತವ್ರದ್ದು ದೇವಸ್ಥಾನ, ಇಲ್ಲೇ ಪೂಜೆ ಮಾಡ್ಕೊಂಡು ನನ್ಗೆ ಬುದ್ಧಿ ಬಂದಾಗಿಂದ ನಾನು ಪೂಜೆ ಮಾಡ್ತಿದ್ದೀನಿ. ಅದು ನಮ್ಮ ಅಪ್ಪ ಮಾಡ್ತಿದ್ರು, ನಮ್ಮ ಅಪ್ಪ, ನಮ್ಮ ತಾತ, ನಮ್ಮ ಮಾಮ ಎಲ್ಲ ಮಾಡ್ತಿದ್ರು, ನಾನು ಹಂಗೆ ಮಾಡ್ತಿದ್ದೀನಿ. ನಾನು ಜಾಸ್ತಿ ಅಂದರೆ ಜಾತ್ರೆ ಟೈಮಲ್ಲಿ ಮಾತ್ರ ಪೂಜೆ ಮಾಡೋದು. ಆದರೂ ಒಂದ್ಸಲ ಏನಾಯಿತು ಅಂದರೆ, ಏನು ಮಾಮೂಲಿ ಮಾಮೂಲಿ ತಿನ್ಬೋದಲ್ಲ ಅಂತ ತಿಂದ್ಬಿಟ್ಟಿದ್ದೆ ಸ್ವಲ್ಪ ನಾನ್ ವೆಜ್ ಐಟಮ್. ಆವಾಗ ಒಂದು ಸ್ವಲ್ಪ ಸ್ಕಿನ್ನೆಲ್ಲ ಅಲರ್ಜಿ ಆಗೋಗಿತ್ತು. ಲಾಸ್ಟ್ ಒಂದು 6 months back, 6 months back allergy ಆದಮೇಲೆ ಹಿಂಗೆ ಬಂದಕ್ಕೆ ವಾಗ್ದಾನ ಕೇಳಿದ ಮೇಲೆ ನೀ ಅದು ಸ್ವಲ್ಪ ಕ್ಲಿಯರ್ ಆಯಿತು. ಇವಾಗ ನೋಡಿ ಈ ಥರ ಇದೆ, ಫುಲ್ ಕೈಯೆಲ್ಲ ಇದೇ ಥರ ಆಗೋಗಿತ್ತು, ಫುಲ್ಲು ಎಲ್ಲ ಹಿಂಗೆ ಆಗಿತ್ತು. ಇವಾಗ ಫುಲ್ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಇಲ್ಲ ಇಲ್ಲ, ಫುಲ್ ಕ್ಲಿಯರ್ ಆಗಿದೆ. ಈಗ ಒಂಚೂರು ಮಾತ್ರ ಇದೆ, ಫುಲ್ ಪವರ್ ಇದೆ ಒಟ್ಟು. ನಾವೇನ ತಪ್ಪು ಮಾಡಿದ್ರೆ ತಪ್ಪು ನಮ್ಗೆ ಶಿಕ್ಷೆ ಬಂದೇ ಬರುತ್ತೆ. ತಪ್ಪು ಮಡಿ ಇಲ್ಲ ಅಂದರೆ ಹಾಗೆ ಆಗುತ್ತೆ. ಮುಂಚೆ ನಮ್ಗೆ ಅಷ್ಟೊಂದು ಗೊತ್ತಿರಲಿವಲ್ಲ ಅವಾಗ. ಇವಾಗ ಒಂದು ಸ್ವಲ್ಪ ಇದು ಮಾಡ್ತೀನಿ. ಪೂಜೆ ಮಾಡೋಕೆ ಅಂದರೆ ಅದಕ್ಕೆ ಒಂದು ವಾರ, ಒಂದು 15 ದಿವಸ ಮುಂಚೆನೇ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟು ಬಂದು ಹೋಗೋದು, ಅಲ್ಲುಗಂಟ ಹೋಗಲ್ಲ. ಪವಾಡ ಇದೆ, ಪವರ್ಫುಲ್ ಇದೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಮ್ಮಲ್ಲಿರುವಂತಹ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಹಾಗೂ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.